ನಮಸ್ಕಾರ, ನಾವಿವತ್ತು ಅಸ್ಸಾಮಲ್ಲಿರುವ ಗುವಾಹಟಿಯ Makhan Bhog ಹೋಟೆಲಿಗೆ ಬಂದಿದ್ವಿ, ರೆಸ್ಟೋರೆಂಟಿಗೆ.
ನಮಸ್ಕಾರ. Guwahati Makhan Bhog sir, Makhan Bhog.
ಅಲ್ಲಿ ನಮ್ಮ ಗ್ಯಾನ್ ಶರ್ಮಾ ಅಂತ ಸಿಕ್ಕಿದ್ರು. ಅವರಿಗೆ ಕನ್ನಡದ ಮೇಲೆ ಅಭಿಮಾನ ಮತ್ತು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು. ಬೆಂಗಳೂರಲ್ಲಿ ಕೂಡ ಇದ್ರಂತೆ. ಅವರೇ ಅವ್ರ ಬಗ್ಗೆ ಹೇಳ್ಕೊಳ್ತಾರೆ. ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಗ್ಯಾನ್ ಶರ್ಮಾ. ನನ್ನ ಊರು ಎಲ್ಲಿ ನಾನು ಬೆಂಗಳೂರು JP ನಗರ್ಗೆ ಎರಡು ವರ್ಷ ಕೆಲಸ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಕನ್ನಡ ನನಗೆ ಗೊತ್ತು, ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ತುಂಬ ಗೊತ್ತು ಸರ್. ಇಲ್ಲಿ ಬೆಂಗಳೂರಿನಲ್ಲಿ ಬರ್ತಾರೆ, ಚೆನ್ನಾಗಿದೆ ಸರ್.
ಹೇಗಿತ್ತು ನಿಮ್ಮ ಬೆಂಗಳೂರಿನ ಅನುಭವ ಎಲ್ಲ?
ಏನೋ ಚೆನ್ನಾಗಿದೆ, ಬೆಂಗಳೂರು ಪೀಪಲ್ ಚೆನ್ನಾಗಿದೆ. ನಾನು ಹುಡುಗ ಇದೆ, ಮೇರಾ ಫ್ರೆಂಡ್ ಎಲ್ಲ ಕನ್ನಡ ಫ್ರೆಂಡ್.
ಹೇಗಿದೆ ಕನ್ನಡ ಭಾಷೆ?
ಇಲ್ಲಿ ಸರ್ ನನ್ನ ಫ್ರೆಂಡ್ ಇದೆ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ.
ಓ, ತುಂಬ ಚೆನ್ನಾಗೇ ಮಾತಾಡ್ತೀರಾ. ಕನ್ನಡದ ಮೇಲಿನ ಪ್ರೀತಿ ಅಭಿಮಾನ ಇದೆಯಲ್ಲ, ಅದು ಬಹಳ ಮುಖ್ಯ. ಅಸ್ಸಾಮಿಗೆ ಬಂದವ್ರು ಬಹುಶಃ ಕನ್ನಡಿಗರೆಲ್ಲ ನಿಮ್ಮನ್ನು ಒಂದ್ಸತಿ ಭೇಟಿಯಾಗಿ ಹೋಗ್ಬೇಕು.
ಹಾಂ,
ಅಷ್ಟರ ಮಟ್ಟಿಗೆ ನಿಮ್ಮ ಕನ್ನಡ ಪ್ರೀತಿ ಇಲ್ಲಿ ಹಂಚ್ತಾ ಇದ್ರಲ್ಲ, ನಮ್ಮ ಜೊತೆ ಕನ್ನಡದಲ್ಲಿ ಮಾತಾಡಿದ್ರಲ್ಲ, ಅದು ಬಹಳ ಮುಖ್ಯ.
ನನಗೆ ಕನ್ನಡ ಲ್ಯಾಂಗ್ವೇಜ್ ಮನೆ ಮಾತಾಡೋದಕ್ಕೆ ಚೆನ್ನಾಗಿ ಆಯಿತು. ಇದಕ್ಕೆ ಸ್ವಲ್ಪ ತುಂಬ ಸಿಂಪಲ್ ಇದೆ ಲ್ಯಾಂಗ್ವೇಜ್, ಜಾಸ್ತಿ ಏನಿಲ್ಲ.
ಸೊ ತುಂಬ ಧನ್ಯವಾದ.
I love Karnataka.
Thank I love Karnataka, I love Karnataka people.
Thank you, thank you. ಅಣ್ಣ, ಹಿಂಗೂ ಮಾಡ್ಬಿಡಿ ಹೇಳಿ.
Thank you sir.